T V nine ಹೆಮ್ಮೆಯ ಕನ್ನಡತಿ ಗೌರವಕ್ಕೆ ಭಾಜನರಾಗಿರುವಂತಹ Tejaswini Ananth kumar ಅವರನ್ನ ಗೌರವಿಸಬೇಕು ಅಂತ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಟಿವಿ ನೈನ್ ನೆಟ್ವರ್ಕ್ನ ಎಂ ಡಿ ಹಾಗೂ ಸಿಇಒ ಬರುಣ್ ದಾಸ್ ಅವರು ಕೈ ಜೋಡಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
Gift hampers by Sudarshan Silks, Shri Sai Gold Palace ಹಾಗೆ ಮಿಲ್ಲೆಟ್ಸ್ ಹೆಲ್ತ್ ಮಿಕ್ಸ್.
Tejaswini ಅವರು ಪ್ರಶಸ್ತಿ ಸ್ವೀಕಾರ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಏನ್ ಹೇಳ್ತಾರೆ ಮೇಡಮ್?
ಎಲ್ರಿಗೂ ನಮಸ್ಕಾರ. ಒಂದು ಮಾತಿದೆ, ರವಿ ಕಾಣದ್ದನ್ನ ಕವಿ ಕಂಡ ಅಂಥೇಳಿ ಹೇಳ್ತಾರೆ. ಅದ್ರ ಜೊತೆಗೆ ಅನಂತಕುಮಾರ್ ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ರವಿ ಕಾಣದ್ದನ್ನ ಕವಿ ಕಾಣ್ತಾನೆ, ಕವಿ ಕಾಣದ್ದನ್ನ ಪತ್ರಕರ್ತ ಕಾಣ್ತಾನೆ ಅಂತ ಹೇಳ್ತಾ ಇದ್ರು. ಕೋವಿಡಿನ ಸಂದರ್ಭದಲ್ಲಿ ಮಾತ್ರ ಮೊದಲ ಬಾರಿಗೆ ನಾವು ಅಡುಗೆ ಮನೆಗೆ ಇನ್ನೇನು ಬೀಗ ಹಾಕಬೇಕು ಅನ್ನುವಂಥ ಸಂದರ್ಭದಲ್ಲಿ ರಂಗನಾಥ್ ಅವ್ರು ನನಗೆ ಫೋನ್ ಮಾಡಿದ್ರು, ನೀವು ಅಡುಗೆ ಮನೆ ಬೀಗ ಹಾಕುವಂಗಿಲ್ಲ, ನೀವು ಮಾಡಿ ಅಂತ. ನಾನು ಅವಾಗ ಅವ್ರಿಗೆ ಹೇಳಿದೆ, ನಾನು ಅಡುಗೆಯವ್ರನ್ನೆಲ್ಲರನ್ನೂ ಊರಿಗೆ ಕಳಿಸ್ಬಿಟ್ಟಿದ್ದೆ, ಹಿಂದಿನ ದಿನನೇ ಎಲ್ಲರೂ ಹೋಗಿದ್ರು, ಹೇಗೆ ಮಾಡೋದು ಅಂತ. ನೀವೇನು ಮಾಡ್ತೀರೋ ನಂಗೆ ಗೊತ್ತಿಲ್ಲ, ನೀವು ಮಾಡಬೇಕು, ಭಾಳಷ್ಟು ಜನ ಹಸ್ದಿದ್ದಾರೆ ಅಂತ ಹೇಳಿದಾಗ ಆ ಧೈರ್ಯವನ್ನು ಅವರು ಕೊಟ್ಟರು. ಮತ್ತೆ ಅಡುಗೆ ಮನೆ ಶುರು ಆಯಿತು ಎರಡು ಸಾವಿರದ ಹತ್ತೊಂಬತ್ತರಿಂದ. ಅದರ ನಂತರ ನಿತ್ಯ ಅನ್ನದಾನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ಕೊಂಡು ಹೋದ್ವಿ.
ಇದ್ರ ಜೊತೆಗೆ ಈ ಪ್ಲೇಟ್ ಅಭಿಯಾನ ಬೇರೆ ಶುರು ಮಾಡ್ಬಿಟ್ಟಿರಲ್ಲ ಮೇಡಮ್, ಪ್ಲೇಟ್ ಕ್ರಾಂತಿ, ಅದೇನದು ಒಂಚೂರು ಹೇಳ್ಬಿಡಿ.
ಮರುಬಳಕೆ ಮಾಡುವಂಥ ತಟ್ಟೆ ಲೋಟಗಳ ಒಂದು ಬ್ಯಾಂಕನ್ನು ಇವತ್ತು ಅದಮ್ಯ ಚೇತನ ಪ್ರಾರಂಭ ಮಾಡಿದೆ. ಬೆಂಗಳೂರಿನಿಂದ ಪ್ರಾರಂಭ ಆಗಿರೋದು ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಇದೆ. ಒಟ್ಟು ಹನ್ನೆರಡು ಕಡೆ ನಮ್ಮ ಪ್ಲೇಟ್ ಬ್ಯಾಂಕ್ ಇದೆ. ಯಾವುದೇ ಕಾರ್ಯಕ್ರಮದಲ್ಲಿ ನಿಮಗೆ ಬೇಕು ಅಂತಂದರೆ ಯಾವುದೇ ನಾವು ಅದಕ್ಕೇನು ಚಾರ್ಜ್ ಮಾಡಲ್ಲ. ಬನ್ನಿ, ಎರಡು ಸಾವಿರ ತಟ್ಟೆ ಬೇಕಾ, ಐದು ಸಾವಿರ ತಟ್ಟೆ ಬೇಕಾ, ನಿಮ್ಮ ಎಷ್ಟು ಶಕ್ತಿಯಲ್ಲಿ ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದ್ದಾರೋ ಅವ್ರಿಗೆ ಬೇಕಾಗಿರುವಂಥ ತಟ್ಟೆ ಲೋಟವನ್ನು ಕೊಡ್ತೀವಿ. ಮತ್ತೆ ತೊಳೆದು ವಾಪಸ್ ಕೊಟ್ಟರೆ ಆಯಿತು. ಇದು ಒಂದು ಯೋಜನೆ. ಆದರೆ ಈ ಯೋಜನೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅದು ಕಸವನ್ನು ಕಡಿಮೆ ಮಾಡಲಿಕ್ಕೆ ಸಹಕಾರಿ ಆಗ್ತಾ ಇದೆ. ಜೊತೆಗೆ ಹಸಿರು ಭಾನುವಾರ ಅನ್ನುವಂಥ ಪ್ರತಿ ಭಾನುವಾರ ಬೆಳಿಗ್ಗೆ ಬೇಗ ಎದ್ದು, ಅದು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೆಳಿಗ್ಗೆ ನೂರಾರು ಸಂಖ್ಯೆಯಲ್ಲಿ ಬರ್ತಾ ಇರೋದು, ಅದು ಮತ್ತೊಂದು ಪ್ರೇರಣೆ ನಮಗೆ ನಮಗೆ ಕೊಡ್ತಾ ಇರುವಂಥದ್ದು.
Correct, correct.
ಗಿಡ ನೆಡೋದಕ್ಕೆ ಗಿಡಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನುವಂಥದ್ದು.
Yes,
ಈ ಥರದ ಹತ್ತು ಹಲವು ಕಾರ್ಯಕ್ರಮಗಳಿಗೆ ಒಂದು ಜೊತೆಗೆ ಜನ ಜೊತೆಗೆ ಬರ್ತಾ ಇರೋದ್ರಿಂದ ಇದು ಇಪ್ಪತ್ತೇಳು ವರ್ಷದಿಂದ ಸಂಸ್ಥೆ ಕೆಲಸ ಮುಂದೆ ಹೋಗ್ತಾ ಇದೆ.
thank you,
ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು.
thank you, thank you very much madam.